Hi friends, welcome back to our YouTube channel Sushmachandu vlog Mandya. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ಮಿನಿ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ನಾವು ಮದ್ದೂರಿನಲ್ಲಿ ಹಬ್ಬ ಇತ್ತು ಇದೆ ಅಂತ ಹೇಳಿದ್ನಲ್ಲ, ಸೊ ಹಾಗಾಗಿ ನಾವೆಲ್ಲರೂ ಹೋಗಿದ್ವಿ. ನಾನು, ನಮ್ಮಮ್ಮ, ನನ್ನ ತಮ್ಮ, ಹಾಗೆ ನಮ್ಮ ಆಂಟಿ ಅವ್ರು ಬಂದಿದ್ದರು. ಇವ್ರ ಮನೆಯೇ, ಇವ್ರು ನಮ್ಮ ಅಂಕಲ್, ಇವ್ರ ಮನೇಲೇ ಹಬ್ಬ ಇರೋದು. ಸೊ ಹಾಗಾಗಿ ಅಂದರೆ ಇದು ಇವ್ರ ಮನೆ, ಇವ್ರ ಅತ್ತೆ ಮಾವ ಇರೋದು ಈ ಮನೇಲಿ. ಇವ್ರ ಮನೆ ನೆಕ್ಸ್ಟು ಮೇಲ್ಗಡೆ ಸರ್ಕಲ್ ಹತ್ರ ಇರೋದು. ಹಾಗೆ ಇಲ್ಲಿ ಅವ್ರ ಅತ್ತೆ ಮಾವ ಇರೋದ್ರಿಂದ ಅವ್ರ ಅತ್ತೆ ಮಾವರ ಮನೇಲಿ ಹಬ್ಬ ಮಾಡ್ತಾಯಿದ್ರು. ಹಾಗಾಗಿ ಎಲ್ಲರೂ ಇಲ್ಲಿಗೆ ಊಟಕ್ಕೆ ಬಂದಿದ್ವಿ. ಇವರೇ ನಮ್ಮ ಆಂಟಿ, ಇವ್ರ ಮನೆಗೇ ನಾವು ಹಬ್ಬಕ್ಕೆ ಊಟಕ್ಕೆ ಬಂದಿದ್ದು. ಸೊ ತುಂಬ ಚೆನ್ನಾಗಿ ಮಾಡಿದರು ಅಡುಗೆ ಎಲ್ಲನೂ. ಅದರಲ್ಲೂ ಕಬಾಬ್ ತುಂಬ ಚೆನ್ನಾಗಿ ಆಗಿತ್ತು. ಸೊ ಊಟ ಮಾಮೂಲಿ non veg, chicken chops, mutton sambar, mutton chicken kebab, ಮುದ್ದೆ, ಬೋಟಿ ಗೊಜ್ಜು ಇದಿಷ್ಟು ಮಾಡಿದರು. ಹಾಗೆ ಒಂದು ಮೊಟ್ಟೆ. ನನ್ನ ಮಗ ಅದರಲ್ಲಿ ಕಬಾಬ್ ಒಂದೇ ತಿಂದಿದ್ದು. ಸೊ ಕಬಾಬ್ ತುಂಬ ಚೆನ್ನಾಗಿತ್ತು, ಎಲ್ರಿಗೂ ಇಷ್ಟ ಆಯಿತು ಕಬಾಬು. ಹಾಗೆ ನಾವೆಲ್ಲರೂ ಕೂಡ ಒಂದೇ ಸಲ ಊಟಕ್ಕೆ ಕೂತ್ಕೊಂಡ್ವಿ. ನಮ್ಮ ಫ್ಯಾಮಿಲಿ, ನಮ್ಮ ಅಣ್ಣ, ಅತ್ತಿಗೆ, ನನ್ನ ತಮ್ಮ, ನಮ್ಮ ದೊಡ್ಡಮ್ಮ, ದೊಡ್ಡಪ್ಪ, ನಮ್ಮಮ್ಮ, ಅಂಕಲ್, ಹಾಗೆ ನಮ್ಮ ಯಜಮಾನ್ರು, ನನ್ನ ತಂಗಿ ಎಲ್ಲರೂ ಕೂಡ ಒಂದೇ ಸಲ ಊಟಕ್ಕೆ ಕೂತ್ಕೊಂಡು ಊಟನ ಮಾಡಿದ್ವಿ. ಹಾಗೆ ಆಮೇಲೆ ಮತ್ತೆ ಮೇಲ್ಗಡೆ ನಮ್ಮ ಆಂಟಿ ಮನೆ ಹತ್ರ ಬಂದ್ವಿ. ಎಲ್ಲರೂ ಹೊರಡಕ್ಕೆ ರೆಡಿಯಾಗಿ ನಿಂತಿದ್ದರು. ನಮ್ಮ ಅತ್ತೆ ಮಗ ಮತ್ತು ನಮ್ಮ ಆಂಟಿ ಮಗ ಬಂದಿದ್ದರು ಮಾತಾಡ್ಸೋದಕ್ಕೆ ಅಂತ. ಅವರು ಅಲ್ಲೇ ಮಾತಾಡ್ಕೊಂಡು ಹೊರಡ್ತಾಯಿದ್ರು. ಸೊ ಹಾಗಾಗಿ ಎಲ್ಲ ಹೊರ್ಗಡೆನೇ ನಿಂತ್ಕೊಂಡು ಮಾತಾಡ್ತಾಯಿದ್ವಿ. ಅವರು ಹೋದರು. ಅವರು ಹೋದ್ಮೇಲೆ ಮತ್ತೆ ಅವರು ಹೊರಟ ಮೇಲೆ ನೆಕ್ಸ್ಟು ನನ್ನ ತಮ್ಮ, ನಮ್ಮಮ್ಮ ಕೂಡ ಹೊರಟರು. ಅವ್ರ ಜೊತೇಲಿ ನನ್ನ ಮಗನೂ ಕೂಡ ಊರಿಗೆ ಕಳಿಸ್ತಾ ಇದ್ದೆ. ಅಂದರೆ ಪಾಪ ಅವನು ನನ್ನಿಂದ, ಅವನು ಕೂಡ ಸಮ್ಮರ್ ಹಾಲಿಡೇಸ್ಗೆ ಹೋಗಿಲ್ಲ. ಇನ್ನೊಂದು 15 ಡೇಸ್ ಅಷ್ಟೇ ಇರೋದು ಸ್ಕೂಲು. ಹಾಗಾಗಿ ಅವನು ಕೂಡ ಊರಿಗೆ ಕಳಿಸ್ತಾ ಇದ್ದೆ. ಸೊ ನಮ್ಮ ಅತ್ತೆ ಹುಷಾರಿಲ್ಲದೆ ಇರೋ ಕಾರಣ ನಾನು ಕೂಡ ಹೋಗೋಕ್ಕಾಗಲಿಲ್ಲ. ಹೋಗಬೇಕು ಅಟ್ಲೀಸ್ಟ್ ಒಂದು ವಾರನಾದ್ರೂ. ನಮ್ಮ ಆಂಟಿ, ನನ್ನ ತಂಗಿ ಎಲ್ಲ ಕರೀತಿದ್ರು. ಸೊ ಅವ್ರ ಮನೆಗೆಲ್ಲ ಒಂದೊಂದು 3 3 ಡೇಸ್ ಇದ್ದು ಬರಬೇಕು. ಇನ್ನು ಸ್ಕೂಲ್ ಸ್ಟಾರ್ಟ್ ಆದರೆ ಎಲ್ಲಿಗೂ ಹೋಗೋಕ್ಕಾಗಲ್ಲ. ಹಾಗಾಗಿ ಚಿಕ್ಕವನು ಕೂಡ ನಾನು ಅವ್ರ ಜೊತೇಲಿ ಹೋಗ್ತೀನಿ ಅಂತ ಹೇಳಿ ಅಳ್ತಾ ಇದ್ದ. ಇಬ್ಬರನ್ನ ಕಳಿಸ್ಬಿಟ್ರೆ ನಮಗೂ ಇರೋಕ್ಕೆ ಬೇಜಾರು. ಹಾಗಾಗಿ ಒಬ್ರನ್ನ ಉಳಿಸ್ಕೊಂಡು ಇನ್ನೊಬ್ಬನ, ಅವನಿಗೆ ಸ್ಕೂಲ್ ಸ್ಟಾರ್ಟ್ ಆದರೆ ಇನ್ನೆಲ್ಲೂ ಹೋಗೋಕ್ಕಾಗಲ್ಲ, ಇವನ್ನಾದರೆ ಯಾವಾಗ ಬೇಕಾದ್ರೂ ಕಳಿಸ್ಬೋದು ಅಂತ ಹೇಳಿ ಚಿಕ್ಕವನ್ನ ನಮ್ಮ ಜೊತೇಲೇ ಕರ್ಕೊಂಡು ಬಂದ್ವಿ. ಸೊ ನೆಕ್ಸ್ಟು ಮತ್ತೆ ನಂಗೆ ಅಲ್ಲಿಂದ ವ್ಲಾಗ್, ಮತ್ತೆ ನಾವು ಕೂಡ ಬಿಸಿಲಲ್ಲಿ ಊರಿಗೆ ಬಂದ್ವಿ ವಾಪಸ್ಸು. ಎಲ್ಲೂ ಇರೋಕ್ಕಾಗ್ದೇ. ಸೊ ತುಂಬ ಬಿಸಿಲು, ಸುಸ್ತು ಬೇರೆ ಆಗುತ್ತೆ ಅಂತೇಳಿ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗೆ ಮತ್ತೆ ಬೆಳಗ್ಗೆಗೆ ಲೈಟಾಗಿ ಸೊ ಲೆಮನ್ ರೈಸ್ ಮಾಡಿಕೊಂಡು ಊಟ ಮಾಡಿದ್ವಿ. ಸೊ ಸಿಂಪಲಾಗಿ, ಅಂದರೆ 2 ದಿವಸದಿಂದ ನಾನ್ ವೆಜ್ ಊಟನೇ ಆಗಿತ್ತು. ಹಾಗಾಗಿ ಸ್ವಲ್ಪ ಲೈಟಾಗಿ ಲೆಮನ್ ರೈಸ್ ಮಾಡ್ಕೊಳ್ಳೋಣ ಅಂತೇಳಿ, ಅದರಲ್ಲಿ ಸಿಂಪಲಾಗಿ ಆಗುತ್ತೆ, ಕೆಲಸ ಕೂಡ ಇರೋದ್ರಿಂದ ಸ್ವಲ್ಪ ಬೇಗ ಆಗುತ್ತೆ ಅಂತ ಹೇಳಿ ಲೆಮನ್ ರೈಸ್ನ ಮಾಡ್ಕೊಂಡಿದ್ವಿ. ಸೊ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಕ್ವಿಕ್ಕಾಗಿ ಏನಾದರೂ ಕೂಡ ನಾವು ಅಡುಗೆನ ನೀಟಾಗಿ ಅದನ್ನೇ ಮಾಡಬೇಕು ಅಂದಾಗ ಅಷ್ಟು ಚೆನ್ನಾಗಿ ಬರೋಲ್ಲ. ಸೊ ಅರ್ಜೆಂಟಲ್ಲಿ ಅದನ್ನು ಮಾಡಿದಾಗ ಕೂಡ ಹಾಗೆ ಟೇಸ್ಟ್ ಕೂಡ ಅದ್ರದ್ದು ಚೆನ್ನಾಗಾಗುತ್ತೆ. ಎಷ್ಟೋ ಸಲ ನಮಗೂ ಆಗೈತೆ. ಸೊ ನಿಮಗೂ ಆ ಥರನೇ ಆಗಿದೆಯಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಿಂಪಲಾಗಿ ರೈಸ್ ನಿಜವಾಗ್ಲೂ ಅರ್ಜೆಂಟಲ್ಲಿ ಮಾಡಿದ್ದು ಟೇಸ್ಟಿಯಾಗಿ ಬಂದಿತ್ತು. ಹಾಗೆ ನಮ್ಮೂರಿನಲ್ಲೂ ಕೂಡ ಮಳೆ ಬಂತು. ಸೊ ತುಂಬ ಖುಷಿ ಆಯಿತು. ಸೊ ಮಳೆಗೋಸ್ಕರನೇ ನಾವೆಲ್ಲರೂ ಕಾಯ್ತಾ ಇದ್ವಿ, ಯಾಕೆಂದರೆ ಹಸು ಕರುಗಳೆಲ್ಲ ಮೇವು ಬೇಕಾಗಿರೋದ್ರಿಂದ. ಸೊ ಹಳ್ಳಿ ಜೀವನದಲ್ಲಿ ಮಳೆ ಬಂದರೆ ತುಂಬ ಖುಷಿ. ಹಾಗೆ ಅದು ಬಿಸಿಲಿಗೆ ನೆಲ ಕಾದು ಕಾದು ಮಣ್ಣು ಎಷ್ಟು ಘಮ್ ಅಂತ ಸ್ಮೆಲ್ ಬರ್ತಿತ್ತು ಅಂತ. ಸೊ ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಮತ್ತು ಹಾಗೆ ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೆ ರೊಟ್ಟಿಗೆ ಅಂತ ಹೇಳಿ. ಸೊ ಸಿಂಪಲಾಗಿ ಮಾಡ್ಕೊಳ್ಳುವಂಥ ಪಲ್ಯ. ಸೊ ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಬದನೆಕಾಯಿ ಮತ್ತು ಟೊಮೊಟೊ ಎರಡನ್ನೂ ಒಂದು 5 ನಿಮಿಷ ಹಾಗೇ ಫ್ರೈ ಮಾಡಿ ಹಬೆನಲ್ಲಿ ಅದನ್ನು ಬೇಯೋಕ್ಕಿಡಿ. ಅದು ಸ್ವಲ್ಪ ಒಂದು 5 ನಿಮಿಷ ಆದಮೇಲೆ ಅದಕ್ಕೆ ಸ್ವಲ್ಪ ಸಾಂಬಾರು ಪೌಡರ್, ಮಟನ್ ಸಾಂಬಾರ್ದಾರು ಹಾಕ್ಕೊಳ್ಳಿ, ಬೇಳೆ ಸಾಂಬಾರ್ದಾರು ಹಾಕ್ಕೊಳ್ಳಿ, ಎರಡೂ ಚೆನ್ನಾಗಿರುತ್ತೆ. ಅದನ್ನು ಹಾಕ್ಕೊಂಡು ಅದನ್ನು ಕೂಡ ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿ ಅದಕ್ಕೆ ಒಂದು ಸ್ವಲ್ಪನೇ ಅದು ಗ್ರೇವಿ ನಮ್ಗೆ ಯಾವ ಥರ ಕನ್ಸಿಸ್ಟೆನ್ಸಿ ತಿಕ್ಕಾಗಿ ಬೇಕಾ ಗಟ್ಟಿಗೆ ಬೇಕಾ ಅಂತ ನೋಡಿಕೊಂಡು ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಹಾಗೆ ಇವತ್ತು ಸಂಜೆ ಕರೆಂಟ್ ಇರಲಿಲ್ಲ. ಸೊ ಸ್ವಲ್ಪ ಲೇಟಾಗಿ ಬರುತ್ತೆ ಅಂತೇಳಿ ಏನೋ ರೆಡಿ ಮಾಡ್ತಾಯಿದ್ರು. ಮರ ಲೈಟ್ ಕಂಬಗಳು ಬಿದ್ದೋಗಿ, ಹಾಗಾಗಿ ಚಾರ್ಜಿಂಗ್ ಲೈಟ್ ಅಡುಗೆ ಮನೇಲಿ ಇರೋದನ್ನು ಮಾತ್ರ. ಆಮೇಲೆ ಕರೆಂಟ್ ಬರಲಿಲ್ಲ ಅಂದರೆ ಇನ್ನೊಂದು ಲೈಟ್ ಬೇಕು ಅಂತೇಳಿ ಹಾಲಲ್ಲಿ ಲೈಟ್ ಹಾಕ್ತೇನೆ, ಅಡುಗೆ ಮನೆದು ಚಾರ್ಜಿಂಗ್ ಲೈಟಲ್ಲೇ ಅಡುಗೆನ ಮಾಡ್ತಾಯಿದ್ದೆ. ಹಾಗೆ ಮಂಗಳೂರು ಬೋಂಡ ಮಾಡೋಣ, ನಮ್ಮ ಮಾವನ ತಂಗಿ ಬಂದಿದ್ದರು. ಹಾಗಾಗಿ ಕರೆಂಟ್ ಬೇರೆ ಇಲ್ಲದೆ ಇರೋದಕ್ಕೆ ಸೊ ಸಿಂಪಲಾಗಿ ಮಂಗಳೂರು ಬೋಂಡ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಹಾಗೆ ಪಲ್ಯಕ್ಕೂ ಕೂಡ ಅದು ಖಾರದ ಪುಡಿ ಎಲ್ಲ ಹಾಕಿ ಬೇಯಿಸಾಕಿತ್ತು. ಹಾಗೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿ ಇಡೋದು. ಸೊ ನಾನು ರೊಟ್ಟಿ ಮಾಡ್ತಿರೋದ್ರಿಂದ ಸ್ವಲ್ಪ ಗೊಜ್ಜನ್ನ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ. ಸೊ ಇದು ರೊಟ್ಟಿ, ಚಪಾತಿ, ಅನ್ನ, ಪೂರಿ ಎಲ್ಲದಕ್ಕೂ ಕೂಡ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ನೀವು ಹಾಗೆ ಮಾಡ್ಕೊಂಡು ನೋಡಿ. ಹಾಲನ್ನು ಕೂಡ ಕಾಯಿಸ್ತಾ ಇದೆ. ಸ್ವಲ್ಪ ಮೊಸರು ಮಾಡೋದಿತ್ತು ಹಾಲು, ಹಾಗೆ ನನ್ನ ಮಗನಿಗೂ ಬೇಕು ಅಂತೇಳಿ ಒಟ್ಟಿಗೆ ಕಾಯಿಸಿ ಇಟ್ಕೊತಾ ಇದೆ. ಹಾಗೆ ರೊಟ್ಟಿಗೂ ಕೂಡ ಕಲಸಿಡ್ತಾ ಇದೆ. ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ಸದ್ಯ ಹಂಗೋ ಹಿಂಗೋ ಮಾಡಿ ಕರೆಂಟು ಸದ್ಯ ಪುಣ್ಯಾತ್ಮ ಕೊಟ್ಟ ಕರೆಂಟನ್ನ.
ಹಾಗೇ ಇಲ್ಲಿ ಮಂಗಳೂರು ಬೋಂಡ ಅಂತ ಇದನ್ನು ಕರೀತಾರೆ. ಸೊ ನನಗೆ ಈ ರೆಸಿಪಿನ ನಮ್ಮ ಅಜ್ಜಿಯಿಂದ ನಾನು ಕಲ್ತಿರೋದು. ಸೊ ಅವರು ಚೆನ್ನಾಗಿ ಮಾಡ್ತಿದ್ರು, ಹಾಗಾಗಿ ಅವರಿಂದ ನಾನು ಕಲ್ತಿದ್ದೀನಿ. ಸೊ ಇದಕ್ಕೆ ಮೈದಾ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ ಫಸ್ಟು. ಆಮೇಲೆ ನೆಕ್ಸ್ಟು ಇದಕ್ಕೆ ಒಂದು 2 ಕಪ್ಪು ಮೈದಾ ಹಿಟ್ಟು, ಹಾಗೆ ಒಂದು ಅರ್ಧ ಕಪ್ಪು ಅಕ್ಕಿ ಹಿಟ್ಟು, ಅದು ಕ್ರಿಸ್ಪಿ ಬರೋಕ್ಕೋಸ್ಕರ. ಹಾಗೆ ಇಲ್ಲಿ ಪೆಪ್ಪರ್ನ ನಾನು ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಿಟಿಕೆಯಷ್ಟು ಸೋಡಾ, ಹಾಗೆ ಒಂದು 4 ಕಾಳು ಜೀರಿಗೆ, ಸ್ವಲ್ಪ ಡೈಜೆಷನ್ಗೋಸ್ಕರ. ಹಾಗೆಯೇ ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಕೂಡ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಕೊಂಡು, ಹಾಗೆ ಇದನ್ನು ನಾವು ಇಲ್ಲಿ ಮೊಸರು ಅಥವಾ ಮಜ್ಜಿಗೆ ಇಂದ ಕಲಿಸ್ಕೊಳ್ಬೇಕಾಗುತ್ತೆ. ಸೊ ಇದನ್ನು ನೀರಲ್ಲಿ ಜಾಸ್ತಿ ನೀರನ್ನು ಹಾಕಲ್ಲ, ಮೊಸರು ಮಜ್ಜಿಗೆನ ಹಾಕಿ ನೀರು ಹಾಕಿ ಮಾಡ್ಕೊಬೋದು, ಏನಾಗಲ್ಲ. ನಾವ್ಯಾವತ್ತೂ ನೀರು ಹಾಕಿ ಮಾಡಿಲ್ಲ. ಸೊ ಮೊಸರು ನೀರನ್ನು ಹಾಕಿದ್ದೀವಿ ಸ್ವಲ್ಪ, ಆದರೆ ಇಲ್ಲಿ ಮಜ್ಜಿಗೆ ಅಥವಾ ಮೊಸರಿಂದನೇ ಇದನ್ನು ಕಲಿಸ್ಕೊಬೇಕು. ಹಾಗೆ ಟೇಸ್ಟ್ ನೋಡಿದೆ ನಾನು, ಸಾಲ್ಟ್ ಹಾಕೋದೇ ಮರ್ತೋಗಿತ್ತು. ಸೊ ಕೊನೇಲಿ ಸಾಲ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡೆ. ಹಾಗೆ ನಂಗೆ ಸ್ವಲ್ಪ ಹಿಟ್ಟು ಯಾಕೋ ಒಂದು ಸ್ವಲ್ಪ ತೆಳ್ಳೆ ಆಯಿತು ಅಂತ ಅನ್ನಿಸ್ತು. ಹಾಗಾಗಿ ಇನ್ನೊಂದು ಸ್ವಲ್ಪ ಮೈದಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದು ಹಿಟ್ಟಿನ ಹದ ಹೇಗಿರ್ಬೇಕು ಅಂತಂದರೆ, ಇಡ್ಲಿ ಮಾಡ್ತೀವಲ್ಲ, ಸೊ ಇಡ್ಲಿ ಹಿಟ್ಟಿಗಿಂತ ಗಟ್ಟಿ ಇರಬೇಕು. ಇಡ್ಲಿ ಹಿಟ್ಟಿಗಿಂತನೂ ಸ್ವಲ್ಪ ಗಟ್ಟಿಯಾಗಿದ್ದರೆ ಇದು ಚೆನ್ನಾಗಿ ಬರುತ್ತೆ. ಸೊ ಒಂದು ಒಳ್ಳೆ ಶೇಪಲ್ಲಿ ಇದನ್ನು ಹೆಂಗೆ ಅಂದರೆ ಕಲಸಿ ಇಟ್ಟು ಮಾಡಿದ್ರೆ ಚೆನ್ನಾಗಿರಲ್ಲ. ಇದನ್ನು ಅಲ್ಲೇ ಕಲಸಿ ಅಲ್ಲೇ ಎಣ್ಣೆಗೆ ಹಾಕಿ ಬೇಯಿಸಿದ್ರೇ ಅದು ಚೆನ್ನಾಗಿ ಬರೋದು. ಸೊ ಇದ್ರಲ್ಲಿ ನಂದೊಂದು ಸ್ವಲ್ಪ ಫಾಲ್ಟ್ ಆಯಿತು. ನನ್ನ ಮಗ ಕೂಡ ಇದು ವೀಡಿಯೋ ರೆಕಾರ್ಡಿಂಗ್ ಮಾಡ್ಕೊತ ಇದೆ. ಅವನು ಬಂದು ನನ್ನನ್ನು ಎತ್ಕೊಂಡು ತೋರಿಸು ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ಅವನನ್ನು ಕೂಡ ಎತ್ಕೊಂಡು ತೋರಿಸ್ತಾ ಇದ್ದೆ. ಹಾಗೆ ಇಲ್ಲಿ ನನ್ನ ಹಸ್ಬೆಂಡ್ ನಾನು ಹಾಕ್ತೀನಿ, ನೀನು ರೊಟ್ಟಿ ಹಾಕೊಡು ಅಂತ ಹೇಳೋರು, ಟೈಮ್ ಆಗಿತ್ತು ಆಲ್ರೆಡಿ ಅಂತ. ಹಾಗಾಗಿ ನಾನು ಈ ಕಡೆ ರೊಟ್ಟಿ ಹಾಕ್ತಾಯಿದ್ದೆ. ನನ್ನ ಮಗ ಬೇರೆ ಆಟ, ಅವನಿಗೆ ನಾನು ಏನು ಇಲ್ಲಿ ಮಾಡ್ತಿದ್ದೀನಿ ಅನ್ನೋದನ್ನು ಅವ್ನು ನೋಡಬೇಕು ಜಸ್ಟ್, ಅದಕ್ಕೋಸ್ಕರ ಈ ಥರ ಸೆಲ್ಫ್ ಮೇಲೆ ಕೂರಿಸ್ಕೊಂಡು. ಆದರೆ ಅಡುಗೆ ಮಾಡುವಾಗ ಸ್ವಲ್ಪ ಹುಷಾರಾಗಿ ಅವನ ಕಡೆಗೆ ಜಾಸ್ತಿ ಗಮನ ಕೊಟ್ಟು ಮಾಡ್ತಾಯಿರ್ತೀನಿ. ಹಾಗೆ ರೊಟ್ಟಿನೂ ಕೂಡ ಇಲ್ಲಿ ಹಾಕಿ ಅವ್ರಿಗೂ ಎಲ್ಲರಿಗೂ ಕೂಡ ಊಟಕ್ಕೆ ಕೊಟ್ಟೆ. ಸೊ ಬೋಂಡ ನನ್ನ ಹಸ್ಬೆಂಡ್ ಶೇಪ್ಲೆಸ್ಸಾಗಿ ಮಾಡವ್ರೆ, ಅದನ್ನೇ ಇಲ್ಲಿ ತೋರಿಸ್ತಾ ಇದೆ. ಸೊ ಇದು ಶೇಪ್ಲೆಸ್ ಬೋಂಡ ಮಾಡಿಟ್ಟವ್ರೆ.
ಅವ್ರಿಗೆ ನಾನು ನೀಟಾಗಿ ಕೈಯಲ್ಲಿ ಹಾಕಿ ಅಂತ ಅಂದೆ, ಆದರೆ ಅವರು ನಾನು ಸ್ಪೂನಲ್ಲೇ ಹಾಕ್ತೀನಿ ಅಂತ ಹಾಕಿದ್ರು, ಅದು ಶೇಪ್ಲೆಸ್ ಆಯಿತು ಅಷ್ಟೇ. ಸೊ ನನ್ನ ಇವತ್ತಿನ ಈ ಒಂದು ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸಿ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.